ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ವಲ್ಪ ದಿನ ಪ್ರಶಾಂತವಾಗಿ ದೇವಸ್ಥಾನಗಳು, ತೀರ್ಥಕ್ಷೇತ್ರಗಳನ್ನು ತಿರುಗಾಡ್ತಾ ಇದ್ದೆ. ಅದಕ್ಕೆ ಯಾವ ವಿಡಿಯೋಗಳನ್ನು ಹಾಕಲಿಲ್ಲ. ಧರ್ಮಸ್ಥಳದ ಬಗ್ಗೆ ವಿಡಿಯೋ ಹಾಕ್ತಾ ಇದ್ದೆ. ಅದನ್ನ ನಾವು ಧರ್ಮಸ್ಥಳದ ಪರವಾಗಿ ಮಾತಾಡುವವರ ವಿಡಿಯೋಗಳನ್ನು ಜಾಸ್ತಿ ನೋಡುವುದಿಲ್ಲ ನಮ್ಮ ಜನ. ಅದೇ ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡಿದ್ರೆ ಅತಿ ಹೆಚ್ಚು ಜನ ನೋಡ್ತಾರೆ. ನಮ್ಗೆ ಅದು ಯಾವ ಬೇಸರನೂ ಇಲ್ಲ. ಯಾಕೆಂದ್ರೆ ಯೂಟ್ಯೂಬ್ ನಮಗೆ ಅದರಿಂದ ಬದುಕುವಂತ ಅವಶ್ಯಕತೆ ನಮಗಿಲ್ಲ. ನಾವು ಆರಾಮಾಗಿ ಬದುಕ್ತಾ ಇದ್ದೀವಿ. ನಾವು ಆರಾಮಾಗಿ ಕೃಷಿಯಿಂದ ನೆಮ್ಮದಿಯಿಂದ ಜೀವನ ಕಂಡುಕೊಂಡವರು. ನಮಗೆ ಇದು ಅವಶ್ಯಕತೆ ಇಲ್ಲ, ಅದು ಅವಶ್ಯಕತೆನೂ ಇಲ್ಲ ನಮಗೆ. ನಮ್ಗೆ ಅದರಿಂದ ಬೇಕು, ಹೆಸರು ಬೇಕು, ಹಣ ಬೇಕು ಅಂತ ನಾವು ಬಂದವರು ಅಲ್ಲ. ಏನೋ ಫ್ರೀ ಇದ್ದಾಗ ಒಂದು ಮಾತಾಡ್ತೀವಿ, ಇಷ್ಟ ಆದಂಥವ್ರು ಲೈಕ್ ಮಾಡ್ತಾರೆ, ಇಲ್ಲ ಅಂದ್ರೆ ಬೈತಾರೆ. ಆದ್ರೆ ಇವಾಗ ನಾನು ಮಾತಾಡ್ತಾ ಇರೋದೇನು ಅಂದ್ರೆ, ಧರ್ಮಸ್ಥಳದ ವಿರುದ್ಧ ಏನ್ ಮಾತಾಡ್ತಾ ಇದ್ದಾರೆ ಅವ್ರು ಎಲ್ಲರಿಗೂ ಬಿಸಿ ಮುಟ್ಟುವ ಕಾಲ ಬಂದಿದೆ. ಬಿಸಿ ಹೇಗೆ ಮುಟ್ಟುತ್ತೆ ಅಂದ್ರೆ, ಇವಾಗ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಹರಕೆ ಕುರಿ ತರ ಆದ ಹೇಳ್ತಾರೆ. ಇನ್ನೂ ಕೆಲವರು ಇದ್ದಾರೆ ಹುಚ್ಚರ ತರ ಧರ್ಮಸ್ಥಳದ ವಿರುದ್ಧ ಬಾಯಿಗೆ ಬಂದದ್ದ. ಅವ್ರಿಗೆಲ್ಲರಿಗೂ ಮಂಜುನಾಥ ಅಣ್ಣಪ್ಪ ಹೇಗೆ ಬಡಿತಾನೆ ಅಂದ್ರೆ, ಡೈರೆಕ್ಟ್ ಆಗಿ ಬಂದು ಬಡಿಯೋದಿಲ್ಲ ಅವ, ಅವನ್ ನ್ಯಾಯಾಂಗ ಪ್ರಕಾರನೇ ಮಾಡ್ತಾನೆ. ಇವಾಗ ಏನ್ ಸಮೀರ್ ವಿಡಿಯೋ ಮಾಡ್ದ, ಅದು ಮಿಲಿಯನ್ ಗಟ್ಲೆ ಏನ್ ಇವು ಮಾಡ್ರು ಅಂತ ಹೇಳಿ ಏನ್ ಬೆನ್ ಬೆನ್ನಿ ಬೆನ್ ಬೆನ್ನಿ ವಿಡಿಯೋ ಮಾಡ್ರು. ಯೂಟ್ಯೂಬರ್ ಅವನೊಂದು ಮಾಡ್ದ, ನನ್ಗೆ ಯೂಟ್ಯೂಬರ್ ಎಲ್ಲ ಸಪೋರ್ಟ್ ಮಾಡ್ಬೇಕು ಹಾಗೆ ಹೀಗೆ ಅಂದ ತಕ್ಷಣ ಬೆನ್ ಬೆನ್ನಿ ಮಾಡ್ರು. ಏನ್ ಎಡಬಿಡಂಗಿಗಳೆಲ್ಲ ಏನೇನೋ ಮಾತಾಡ್ತಾ ಇದ್ದವರೆಲ್ಲ ಧರ್ಮಸ್ಥಳ ನಾವು ಸೌಜನ್ಯ, ನಾವು ಸೌಜನ್ಯ ಬಗ್ಗೆ ಮಾತಾಡಿ, ಇವಕ್ಕೆ ಏನು ಸೌಜನ್ಯದ ಹಿನ್ನೆಲೆ ಏನು, ಆ ನೆಲದಲ್ಲಿ ಎಷ್ಟಿದಾಗಿದೆ, ಯಾಕಾಗಿದೆ, ಅದ್ರ ಸತ್ಯ ಏನು, ಏನೂ ಗೊತ್ತಿಲ್ಲ, ಎಡಬಿಡಂಗಿ ತರ ಮಾತಾಡ್ದು. ಇವಾಗ ಫಸ್ಟ್ ಹರಕೆ ಕುರಿ ಆಗಿರೋದೇ ಸಮೀರ್. ಸಮೀರ್ ಮೇಲೆ ಧರ್ಮಸ್ಥಳ ಕೇಸ್ ಹಾಕಿದೆ, ಅದಕ್ಕೆ ಅಧಿಕಾರ ಇದೆ ನ್ಯಾಯಾಂಗದಲ್ಲಿ. ನಮ್ಮ ಸಂವಿಧಾನದ ಪ್ರಕಾರ ಅದಕ್ಕೆ ಯಾರ ಮೇಲೂ ನಾನು ಇವನ್ ಯಾರ ಬೇಗ ಮಹೇಶ್ ಬಗ್ಗೆ ತಿಮ್ರೋಡಿ ಅವ್ರ ಬಗ್ಗೆ ಮಾತಾಡ್ರು ಅದಕ್ಕೂ ನಾನು ದಾಖಲೆ ಕೊಡ್ಬೇಕಾಗತ್ತೆ ಅವ್ರು ನನ್ನ ಮೇಲೆ ಕೇಸ್ ಹಾಕಿದ್ರೆ. ಅದಕ್ಕೆ ಯಾರ ಬಗ್ಗೂ ನಾವು ಗೊತ್ತಿಲ್ಲದೆ ಮಾತನಾಡಬಾರ್ದು, ಕಪೋಲ ಕಲ್ಪಿತವಾಗಿ ಮಾತನಾಡಬಾರ್ದು ಅನ್ನೋದು ಯಾವತ್ತೂ ಸತ್ಯ. ನಾವು ಬೇರೆ ಏನು ವಿವರಣೆಗಳು ಕೊಡ್ಬಹುದು, ಏನ್ ಬೇಕಾದ್ರೂ ಮಾತಾಡಬಹುದು, ಆದ್ರೆ ಬೇರೆಯವ್ರ ಬಗ್ಗೆ ಆಪಾದನೆಗಳನ್ನ ಮಾಡಬಾರ್ದು. ಆಪಾದನೆ ಮಾಡಬೇಕಾದ್ರೆ ನಮ್ಮ ಹತ್ರ ಸಾಕ್ಷಿ ಇರಬೇಕು. ಅದು ಧರ್ಮಸ್ಥಳ ಅನ್ನೋ ಸಮಾಜ ಸೇವೆ ಸಂಸ್ಥೆಯ ಮೇಲೆ ಹಾಗೂ ಒಂದು ಟ್ರಸ್ಟ್ ಮೇಲೆ ಆಪಾದನೆ ಮಾಡಿರುವಂತಹ ಸಮೀರಕ್ಕೆ ತಕ್ಕ ಶಾಸ್ತಿ ಆಗಿದೆ. ಇವಾಗ 10 ಕೋಟಿ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ. ಆದ್ರೆ ಇವನು ಕೋರ್ಟಿಗೆ ಬರಲೇಬೇಕು. ಇವಾಗ ಅಲ್ಲಿ ಸಾಕ್ಷಿ ಇವ ಹೇಳ್ತಿದ್, ನನ್ನ ದಾಖಲೆ ಇದೆ, ನನ್ನ ಹತ್ರ ಆ ದಾಖಲೆ ಇದೆ, ಈ ದಾಖಲೆ ಇದೆ, ಸಾಕ್ಷಿ ನಾಶ ಮಾಡಿದ್ರು, ಅದೆಲ್ಲ ದಾಖಲೆಗಳನ್ನು ಕೋರ್ಟಿಗೆ ಕೊಡಬೇಕು ಸಮೀರ್. ಅವನಿಗೆ ಏನ್ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅವರೆಲ್ಲರೂ ಕೊಡಬೇಕು, ಇಲ್ಲಾಂದ್ರೆ 10 ಕೋಟಿನ ಕಟ್ಟಿ ಕೊಡಬೇಕು. ಇಲ್ಲ ಅಂದ್ರೆ ಸಮೀರ್ ಜೈಲಲ್ಲಿ ಇರಬೇಕು, ಇಲ್ಲ ಅವನ ಯೂಟ್ಯೂಬ್ ಚಾನೆಲ್ ಟೋಟಲ್ ಬ್ಯಾನ್ ಆಗಿ ಹೋಗುತ್ತೆ. ಏನು ಹಿಂದೂ ಕಂಟೆಂಟ್ ಮಾಡ್ಕೊಂಡು ಒಳ್ಳೊಳ್ಳೆ ಎಕ್ಸ್ಪ್ಲನೇಷನ್, ಅವನ ವಾಯ್ಸ್ ತುಂಬಾ ಚೆನ್ನಾಗಿದೆ.
ಅವನ್ನ ನೋಡಿದಾಗ ಮುಸ್ಲಿಮ್ರಂತ ಹೇಳೋಕೆ ಆಗೋದಿಲ್ಲ. ನಾನು ಮುಸ್ಲಿಮ್ರಂತ ಹೇಳುವುದಿಲ್ಲ, ಯಾಕೆಂದ್ರೆ ಅವರು ಮೂಲ ಹಿಂದೂಗಳೇ ಆಗಿರೋದ್ರಿಂದ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಆ ಮನಸ್ಥಿತಿಯಲ್ಲಿ ಕೆಲವರೆಲ್ಲ ಮುಸ್ಲಿಮರು ಆ ಥರ ದೇವಸ್ಥಾನಕ್ಕೆ ಹೋಗುವಂತ ಮುಸಲ್ಮಾನರು ಎಷ್ಟೋ ಜನ ಇದ್ದಾರೆ. ಯಾಕೆಂದ್ರೆ ಅವ್ರ ಮೂಲ ರಕ್ತ ಹಿಂದೂ ಧರ್ಮದಲ್ಲೇ ಇದೆ. ಅವ್ರು ಇಲ್ಲಿಯವರೇ, ಇಲ್ಲಿಂದ ಕನ್ವರ್ಟ್ ಆಗಿದ್ದು ಕಾಲಾನಂತರ ಹೆದರಿಕೆನೋ ಭಯಕ್ಕೋ ಯಾವ್ದಕ್ಕೋ ಕನ್ವರ್ಟ್ ಆದ್ರು, ಕೆಲ್ಸಕ್ಕೋ ಯಾವ್ದಕ್ಕೋಸ್ಕರ ಕನ್ವರ್ಟ್ ಆದಂತ ವ್ಯಕ್ತಿಗಳು. ಅವನ ವಾಯ್ಸು, ಅವನು ಏನು ಒಂದು ಕ್ರಿಯೇಟ್ ಮಾಡೋ ಇದು ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ನಾನು ಅವನು ತುಂಬಾ ವಿಡಿಯೋ ನೋಡಿದ್ದೇನೆ. ನಾನು ಹಿಂದೂ ಧರ್ಮದ ಬಗ್ಗೆ, ಇದ್ರ ಬಗ್ಗೆ, ನಮ್ಮ ಮಥುರದ ಬಗ್ಗೆ ಎಲ್ಲ ವಿಡಿಯೋ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ತುಂಬಾ ಚೆನ್ನಾಗಿ ಅವನ ವಾಯ್ಸ್ ಇದೆ, ತುಂಬಾ ಇದೆ. ಅದೇ ಇದೆ ಅಂತ ಹೇಳಿ ನನಗೆ ಫಾಲೋವರ್ಸ್ ಇದೆ ಅಂತ ಹೇಳಿ ಯಾರೋ ಮಾತು ಕೇಳ್ಕೊಂಡು ಯಾರೋ ಹೇಳಿ ಕತೆಗಳನ್ನು ಕಟ್ಕೊಂಡು ನಾನು ಸೌಜನ್ಯಕ್ಕೆ ಹಾಗೆ ಮಾಡ್ತೀನಿ, ಸೌಜನ್ಯ ಧರ್ಮಸ್ಥಳದಿಂದನೇ ಸೌಜನ್ಯಕ್ಕೆ ಅನ್ಯಾಯ ಆಗಿತ್ತೆ ಅನ್ನೋ ತರ ಮಾತಾಡಿದ್ಕೆ ಅವ ಮಾಡಿರೋ ಪೂರ್ತಿ ಒಳ್ಳೆ ಕೆಲಸಗಳು ನೀರಲ್ಲಿ ಹೋಮ ಮಾಡಿದಾಗಾಯ್ತು. ಯಾಕೆಂದ್ರೆ ಒಳ್ಳೆ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಅಂತೇಳಿ ಅವನು ಇದಿತ್ತು. ಕೆಲವು ಕಡೆಯಲ್ಲಿ ಅವ್ನು ಬ್ಯಾಡ್ದಿದ್ದು ಬೆಟ್ಟಿಂಗ್ ಆ್ಯಪ್ಗಳನ್ನು ಇದು ಮಾಡ್ತಾ ಇದ್ದ, ಇವಾಗ ಬಿಟ್ಟಿದ್ದಾನೆ. ಬೆಟ್ಟಿಂಗ್ ಆ್ಯಪ್ನು ಪ್ರಮೋಷನ್ ಮಾಡ್ತಾ ಇದ್ದ ಅವ ಮೊದಲು, ಆಮೇಲೆ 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 ಚೇಂಜ್ ಮಾಡ್ದ. ಇದ್ರಲ್ಲೆಲ್ಲ ಪೆಲೆ ಎಲ್ಲ ಜನ ಬೈತಾರೆ ಅಂತೇಳಿ ಚೇಂಜ್ ಮಾಡಿದ್ದಷ್ಟೇ. ಅವನು ಹಣ ಮಾಡೋದೇ ಅವನ ಉದ್ದೇಶ ಆಗಿತ್ತು, ಅದೇ ಉದ್ದೇಶದಿಂದನೇ ಮಾಡ್ದವನು ಅವನು. ಈ ವಿಡಿಯೋ ಹಣಕ್ಕೋಸ್ಕರ ಮಾಡಿದ ನಮ್ಗೆ ಗೊತ್ತಿಲ್ಲ. ಆದ್ರೆ ಇವಾಗ ಅನುಭವಿಸ್ತಾ ಇರೋದು ಸಮೀರ. ಇವಾಗ ಸಪೋರ್ಟ್ ಮಾಡ್ತಾ ಇದ್ದಂಥವ್ರು ಯೂಟ್ಯೂಬ್ ಚಾನೆಲ್ಗಳೆಲ್ಲ ಮಾತಾಡಿ ಅವನ ಬಗ್ಗೆ ಮಾತಾಡಿ, ನಿಮಗೂ ಇದೆ ಸರಿಯಾಗಿ ಚಾಟಿ ಏಟು ನ್ಯಾಯಾಂಗದ ಪ್ರಕಾರ ಅಲ್ಲಿ ವಾದ ಮಾಡಿ ನೀವು. ಅಯ್ಯೋ ಧರ್ಮಸ್ಥಳದ ಹೌದಪ್ಪ, ಯಾರಿಗೆ ಬಗ್ಗೆ ಯಾರ ಬಗ್ಗೆ ನೀವು ಪ್ರಚಾರ ಮಾಡಿದ್ರೆ, ನಾನು ನಿಮ್ಮ ಬಗ್ಗೆ ಮಾಡಿದ್ರು ಅಥವಾ ನಾನು ನಿಮ್ಮ ಬಗ್ಗೆ ಮಾಡಿದ್ರು ನಿಮಗೆ ಕೋರ್ಟಲ್ಲಿ ಹೋಗುವಂತ ಅಧಿಕಾರ ಇದೆ. ಮಾನನಷ್ಟ ಮೊಕದ್ದಮೆ ಹಾಕ್ಬಹುದು ಅಥವಾ ತಡೆ ಆಜ್ಞೆ ತರಬಹುದು. ನಿಮ್ಮ ಹತ್ರ ಸಾಕ್ಷಿ ಇಲ್ಲ ಅಂದ್ರೆ. ಎಂತ ದೊಡ್ಡ ದೊಡ್ಡ ಮೀಡಿಯಾಕ್ಕೆ ತಡೆ ಆಜ್ಞೆ ತರುವಂತ ಶಕ್ತಿ ಇವತ್ತಿದೆ. ಯಾಕೆಂದ್ರೆ ನ್ಯಾಯಾಂಗ ಇಲ್ಲ ಅಂದ್ರೆ ಯಾರ ಪರವಾಗಿ ಬೇಕಾದ್ರೂ, ಸಾಕ್ಷಿ ಇಲ್ಲದೆ ಯಾರ ಪರವಾಗಿ ಬೇಕಾದ್ರೂ ಏನ್ ಬೇಕಾದ್ರೂ ಮಾತಾಡ್ತಾ ಇದ್ರು ನಮ್ ಜನ. ಯಾಕೆಂದ್ರೆ ನಾಲ್ಗೆಗೆ ಕಂಟ್ರೋಲ್ ಇಲ್ಲ, ಯಾರ ಬಗ್ಗೆ ಎಷ್ಟು ಕೆಟ್ಟದಾಗಿ ಬೇಕಾದ್ರೂ ಮಾತಾಡು. ಕೆಲವರು ಮಾತಾಡ್ತಾರಲ್ಲ ಕೆಟ್ಟ ಕೆಟ್ಟ, ಹಿಂದೂ ಅಂತ ಹೇಳೋದು ಕೆಟ್ಟ ಶಬ್ದಗಳನ್ನ ಬಳಸೋದು. ಇಂಥ ವ್ಯಕ್ತಿಗಳನ್ನ ನಂಬ್ಕೊಂಡು ಸಮೀರ್ ಹಾಳಾದ ಅಷ್ಟೇ. ಅವನ್ ಸಮೀರನ್ ನಂಬ್ಕೊಂಡು ಕೆಲವು ಯೂಟ್ಯೂಬ್ ಚಾನೆಲ್ಗಳು ಏನು ಹೋಗಿದ್ದು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವು ಹಾಗಿದ್ದೀವಿ ಅಂತಂದು 5, 6, 7 ಜನ ಯೂಟ್ಯೂಬ್ ಚಾನೆಲ್ ಅವ್ರು ಅವನ ಜೊತೆ ಹೋದ್ರಲ್ಲ ಎಡಬಿಡಂಗಿಗಳು, ಅವರು ಅನುಭವಿಸ್ಲೇಬೇಕು. ಎಡಬಿಡಂಗಿಗಳಿಗೆ ಧರ್ಮಸ್ಥಳ ಏನು ಅನ್ನೋದೇ ನೆಟ್ಟು ಗೊತ್ತಿಲ್ಲ ಅವಕ್ಕೆ. ಎಲ್ಲೋ ಹುಟ್ಟಿ ಎಲ್ಲೋ ಇದ್ದಾವೆ ಅವು ಬಂದು ಇದಕ್ಕೆ ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತನಾಡುವ, ಅದಕ್ಕೆ ಅದು ತಣಕ್ಕೆ ಸಮಾನ ಇಲ್ದಿದ್ದವರು, ಅದು ವೀರೇಂದ್ರ ಹೆಗ್ಗಡೆಯವರ ಪಾದದ ಧೂಳಿಗೆ ಸಮಾನ ಇಲ್ದಿದ್ದಂಥ ವ್ಯಕ್ತಿಗಳು ಅವ್ರು ಮಾಡಿರೋ ಕೆಲಸಕ್ಕಿಂತ ಅವರು ಕೆಲಸ ಶುರು ಮಾಡಿದಾಗ ಏನ್ ಪೀಠ ತಕೊಂಡಾಗ ಇವು ಯಾವ ಹುಟ್ಲೇ ಇಲ್ಲ. ಇವ್ರು ಹುಟ್ಟಿದ್ ಯಾಕೆ ಅಂದ್ರೆ ಅವ್ರ ಅಪ್ಪ ಅಮ್ಮನೂ ಹುಟ್ಲಿಲ್ಲ, ಈ ಪ್ರಪಂಚದ ಮೇಲೆ ಬಂದೇ ಇಲ್ಲ. ಆವಾಗನೇ ಅವರು ಮಾಡಿದ್ರು 60 ವರ್ಷದ ಹಿಂದೆ, 50 ವರ್ಷದ ಹಿಂದೆ. ಆದರೆ ಈ ವ್ಯಕ್ತಿಗಳು ಇವಾಗ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರೆ. ಇವರಿಗೆ ಮುಖಕ್ಕೆ ಏನ್ ಹೇಳ್ಬೇಕಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾನು ಕೆಟ್ಟ ಭಾಷೆಗಳನ್ನ ಬಳಸೋದಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ.
ಅಂಥವ್ರು ಅನುಭವಿಸ್ಬೇಕು. ಅನುಭವಿಸೋದು ಹೇಗೆ ಅನುಭವಿಸ್ತೀರಿ ನೀವೆಲ್ಲರೂ? ಅಯ್ಯೋ ನಮ್ ತಪ್ಪಾಯ್ತು ಅಂತ ನೀವೇ ವಿಡಿಯೋ ಮಾಡಿ ಅಯ್ಯೋ ನಾವು ತಪ್ಪಾಗಿ ಹಾಕಿದ್ದೀವಿ ಅಂತೇಳಿ ಸಮೀರನೂ ಹೇಳ್ಬೇಕಾಗಿದೆ, ಇಲ್ಲಿ ಕಾಲ್ಪನಿಕ ಕತೆ ಅಂತ ಹೇಳ್ಬೇಕಾಗಿದೆ, ಏನಾರು ಹೇಳಿ ತಪ್ಸ್ಕೊಳ್ಬೇಕಾಗಿದೆ. ಇವಾಗ ಕೋರ್ಟಿಗೆ ಸುಳ್ಳು ಹೇಳಿ ಆದ್ರೂ ಇವಾಗ ನೀವು ತಪ್ಸ್ಕೊಳ್ಬೇಕೇ ಹೊರತು ಬೇರೆ ನಿಮ್ಮ ಹತ್ರ ಯಾವ ದಾರಿನೂ ಇಲ್ಲ. ಇನ್ನು ಮುಂದೆ ಮಾಡುವಾಗ ಕಮೆಂಟ್ ಮಾಡುವವರು ಎಚ್ಚರವಾಗಿರಿ. ಕೆಟ್ಟದಾಗಿ ಕಮೆಂಟ್ ಮಾಡುವವ್ರನ್ನೂ ಬಿಡುವುದಿಲ್ಲ. ಇನ್ನೆ ನಿಮ್ಗೆ ಬಾಯಿದೆ, ಬರೀಲಿಕ್ಕೆ ಫ್ರೀ ನೆಟ್ಟಿದೆ ಅಂತ ಹೇಳಿ ಬರೀ ಬರ್ದು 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 ಹಾಕಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ನೋಡ್ತಾ ಇರಿ. ನಿಮ್ಮನ್ನು ಬಿಡುವುದಿಲ್ಲ ಯಾರು, ಫೇಕ್ ಅಕೌಂಟಲ್ಲಿ ಇದ್ದವರನ್ನೂ ಬಿಡುವುದಿಲ್ಲ. ಎಲ್ಲರ ಮೇಲೂ ಕೇಸ್ ಹಾಕ್ಬೇಕು, ಆವಾಗ ಬುದ್ಧಿ ಕಲಿತಾರೆ. ಸೋಷಿಯಲ್ ಮೀಡಿಯಾ ಇದೆ ಅಂತೇಳಿ ಬಾಯಿ ಬಂದಾಗ ಯಾರ್ಯಾರೋ ಮೇಲೆ, ಯಾವುದೋ ಹೆಣ್ಮಕ್ಳ ಮೇಲೆ ಅವಳು ಒಂಚೂರು ಎಕ್ಸ್ಪೋಸ್ ಮಾಡಿದ್ರೆ ಅವ್ರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಒಂಚೂರು ಅವರು ಏನೋ ಫಿಲಮ್ ಆಕ್ಟ್ರೋ ಏನೋ ಒಂಚೂರು ಎಕ್ಸ್ಪೋಸ್ ಆಗಿ ಆಕ್ಟಿಂಗ್ ಮಾಡ್ತಾರೆ, ಏನೋ ಮಾಡ್ತಾರೆ, ಅವರಿಗೂ ಕೆಟ್ಟದಾಗಿ ಬೈಯೋದು, ಏನೆಲ್ಲ ಮಾಡ್ತಿದ್ರಲ್ಲ, ನಿಮ್ಮ ಮೇಲೆ ಎಲ್ಲರಿಗೂ ಶಿಕ್ಷೆ ಆಗ್ಬೇಕು, ನಿಮ್ಮೆಲ್ಲರಿಗೂ ಇದಾಗ್ಲೇಬೇಕು. ಇದು ಮಂಜುನಾಥ ಕೊಟ್ಟೆ ಕೊಡ್ತಾನೆ, ಅದು ನ್ಯಾಯಾಂಗದ ಪ್ರಕಾರ ಕೊಡ್ತಾನೆ. ಸಮೀರ, ನಿನ್ನನ್ನ ಅವರೇ ಕಾಪಾಡ್ತಾರೆ, ಹೋರಾಟಗಾರರು ಅವರಿದ್ದಾರೆ ನಿನ್ಗೆ. ಯಾಕಂದ್ರೆ ನಿಂಗೆ ಅವ್ರು ಸಾಕ್ಷಿ ಕೊಟ್ಬಿಟ್ರೆ ಆಯ್ತು, ಆ ಸಾಕ್ಷಿ ಕೊಟ್ಟರೆ ನೀನು ಆ ಸಾಕ್ಷಿನ ಕೋರ್ಟಿಗೆ ಕೊಟ್ಟಾಯ್ತು, ನಾ ಸಾಕ್ಷಿ ಇದ್ದೇ ಮಾತಾಡಿದ್ದೀನಿ ಅಂತ ಕೋರ್ಟಿಗೆ ಕೊಟ್ಬಿಟ್ರೆ ನೀನು ಪಾಚವಾಗ್ಬೋದು. ಎಲ್ಲ ಯೂಟ್ಯೂಬ್ ಚಾನಲ್ಗಳು ಇವಾಗ ಸಾಕ್ಷಿ ಕೊಡಬೇಕು, ಯಾಕಂದ್ರೆ ಅವ್ರ ಹತ್ರ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳ್ತಾ ಇದ್ರಲ್ಲ, ಆ ಸಾಕ್ಷಿನೆಲ್ಲ ತಂದು ಇವಾಗ ಕೊಡಿ. ಹೇಗ್ ಮಾತಾಡಿದ್ದಾರೆ ಅವರೆಲ್ಲ, ಯಾವ ತರ ಮಾತಾಡಿದ್ದಾರೆ ಎಲ್ಲದೂ ಸಾಕ್ಷಿ ಕೊಡಿ. ಧರ್ಮಸ್ಥಳದ ಅವರು ಇದು ಕೈವಾಡ ಇದೆ ಸೌಜನ್ಯ ಕೇಸಲ್ಲಿ ಅಂತ ತೋರಿಸಿ ನೀವು ತಪ್ಸ್ಕೊಳ್ಳಿ ಅಷ್ಟೇ. ಇಷ್ಟು ಹೇಳ್ತೀನಿ. ಆ ಮಂಜುನಾಥ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.